ಸೊ ಲೈವ್ ಬಂದ ಕಾರಣ ಏನಪ್ಪಾ ಅಂದ್ರ ಇದ್ರ ಬಗ್ಗೆ ವಿಡಿಯೋ ಮಾಡ್ಲಕ್ ಆಗುತ್ತೆ ನಮಗೂ ಪಕ್ಕ ಗೊತ್ತಿಲ್ಲ. ಇದಕ್ಕರ ಅಫಿಷಿಯಲ್ ಆಗಿ ಈ ಸಲ IPL 2025 ಏನೈತಿ ಸದ್ಯಕ್ಕೆ ಪೋಸ್ಟ್ಪೋನ್ ಐತಿ, ಪೂರಾ ಬಂದ್ ಏನಾಗಿಲ್ಲ, ಸ್ವಲ್ಪ ಸದ್ಯಕ್ಕೆ ಸಸ್ಪೆನ್ಷನ್ ಆಗೈತಿ. ಅದಕ್ಕಾರ ಇಂಡಿಯಾ ಪಾಕಿಸ್ತಾನ ವಾರ್ ಸಂಬಂಧ ಅಂದ್ರೆ ಏನೈತಿ, ನಮ್ ಇಂಡಿಯಾ ಹೊಡೆದಾಕ್ತಾರ ಬಿಡ್ರಿ ಗೊತ್ತೈತಿ ಅಂತಾರೆ. ಪಾಕಿಸ್ತಾನ ಅಂತ ಅಂತಕ ಮಣ್ಣು ಡ್ರೋನ್ ಇಲ್ಲ, ಅವು ಚೀನಾದವ್ರ ಕೊಡ್ತಾ ಇರ್ತಾವ, ಇಸ್ಕೋತಾವ, ಬಂದ್ ಯುದ್ಧ ಮಾಡ್ತಾವ. ಮಣ್ಣಾಗ ಏನು ಮಣ್ಣು ಇಲ್ಲ ಕರೆ ನಮ್ಮವ್ರು ಹೊಡೆದಾಕ್ತಾರ, ಪಾಕ ಆರಾಮ್ ಹೊಡೆದಾಕ್ತಾರ. ಸೊ ಅದಕ್ಕೆ ಸುಮ್ ಸೆಕ್ಯೂರಿಟಿ ಪರ್ಪಸ್ ಆಗಿ IPL ನ ಮುಂದೂಡ್ಯಾರ ಅಂತ ಹೇಳ್ಬೇಕು ಈ IPL ನ. ಸೊ ಈ IPL ನ ಮುಂದ್ ಹಾಕ್ಯಾರ ಎಲ್ಲಿಗಂದ್ರ ಮೋಸ್ಟ್ಲಿ ನನ್ನ ಪ್ರಕಾರ ಅಂತೂ ಈಗ ಬಂದಿದ್ದ ರಿಪೋರ್ಟ್ಸ್ ಪ್ರಕಾರ ಸದ್ಯಕ್ಕೆ ಯಾವ ಡೇಟ್ IPL ಅಂತೂ ಕೊಟ್ಟಿಲ್ಲ. ನಾವು ಅಫಿಷಿಯಲ್ ಆಗಿ ಸಸ್ಪೆಂಡ್ ಮಾಡಿದ ಅಟ್ಟ ರಿಪೋರ್ಟ್ಸ್ ಬರ್ಲಾತಕ್ರ ಅಫಿಷಿಯಲ್ ಮತ್ತೆ ಯಾವಾಗ ಸ್ಟಾರ್ಟ್ ಮಾಡ್ತಾವ ಇನ್ನ ಯಾವುದೇ ಅಪ್ಡೇಟ್ಸ್ ಬಂದಿಲ್ಲ. ನನ್ನ ಪ್ರಕಾರ ಈ IPL 2025 ಮತ್ತೆ ಯಾವಾಗ ರೆಸ್ಯೂಮ್ ಮಾಡ್ತಾರಂದ್ರೆ ಟಿಲ್ ಇದು ಯಾವ್ದು India versus England test series, India versus England test series ಐತಿಲ್ಲ, ಯಾವಾಗ ಜೂನ್ ಏನ್ ಆಗಸ್ಟ್ ಮುಗಿತೈತೆ ಅದು India versus England test series. ಅದಾದ ಕೂಡಲೇ ನೆಕ್ಸ್ಟ್ IPL 2025 resume ಆಗೋ ಸಾಧ್ಯತೆ ಭಾಳ ಐತಿ. ನನಗೆ ಬಂದಿರೋ ರಿಪೋರ್ಟ್ಸ್ ಪ್ರಕಾರ ಅಂತೂ ಹಂಗೈತಿ. ಸದ್ಯಕ್ಕೆ ಈಗ ಸಸ್ಪೆಂಡ್ ಆಗೈತಿ. ಮುಂದೆ ಯಾರು ಈಗ ಸದ್ಯ ಏನೈತಿ India versus England test series ಮುಗಿದ ಕೂಡಲೇ IPL start ಆಕೈತಿ. ಸೊ ಏ ಬುದ್ಧಿ ಕಲಿಸ್ಬೇಕಾಯ್ತ ಪಾಕಿಸ್ತಾನದವ್ರು. ಸೊ ಅದಕ್ಕ ಸೆಕ್ಯೂರಿಟಿ ಪರ್ಪಸ್ ಆಗಿ ಬಂದ್ ಮಾಡ್ಯಾರು. ಇದಕ್ಕ ಏನ್ ಹೇಳಕ್ ಬರುತ್ತೆ, ಮೊದ್ಲ ಪಾಕಿಸ್ತಾನದವ್ರು ಏನ ನಮ್ಮವ್ರು ಹೊಡಿತಾರ ಬಿಡ್ರ, ಅದೇನಂತ್ರದೇನಿಲ್ಲ. ಇವು ಬಾಂಬ್ ತಂತ ಇಲ್ಲಿ ಹೋದ್ರ ಅದಕ್ಕ ಬ್ಯಾಡತ್ತೆ ನಮ್ಮ BCCI ದವ್ರು ಅಫಿಷಿಯಲ್ ಆಗಿ ಇವತ್ತು ಅಂದ್ರ ನಿನ್ನೆ ಏನು ರಿಪೋರ್ಟ್ಸ್ ಏನ್ ಬಂದಿದ್ದು ಅಂದ್ರ ಎಲ್ಲ ಸೌತ್ ಇಂಡಿಯಾಕ್ ಅಂದ್ರ ಏನೈತಿ ಈ ಕಡೆ ಹೈದರಾಬಾದ, ಬೆಂಗಳೂರ ಇಂಥವ್ ಅದು ಪಾಕಿಸ್ತಾನ ಜೊತೆ ಬಾರ್ಡರ್ ಯಾವ್ದು ಹಂಚ್ಕೊಂತಿಲ್ಲ, ಅಲ್ಲಿ ಮ್ಯಾಚ್ ನಡೆಸ್ಬೇಕಂತೆಲ್ಲ ಡಿಸೈಡ್ ಮಾಡಿದ್ರು. ಆದ್ರೆ ಇವತ್ತು ಮತ್ತೆ ಡಿಸೈಡ್ ಮಾಡಿದ್ರು ಅಂದ್ರ ನೀವು ಇಂಡಿಯಾದಾಗ ಇಂಥ ದೊಡ್ಡ ಯುದ್ಧ ನಡೀಲತ್ತೈತೆ ಅಂದ್ರ ಇಡೀ ಇಂಡಿಯಾನ ಅಂತ ದೊಡ್ಡ ಯುದ್ಧನ ಒಂಥರ ಕಷ್ಟ ಇದ್ದಂಗ ಅಂತ ಯುದ್ಧ ನಡೀಲತ್ತೈತೆ ಅಂದ್ರ ಈ ಕಡೆ ನಾವು ಆಟ ಇಟ್ಕೋತ IPL ಅಂತ ಇದು ಮಾಡ್ಕೋತ ಮಜಾ ಮಾಡ್ಕೋತಿದ್ರ ಅದ್ ನಾವು ದೇಶಕ್ಕೆ ಕೊಡೋ ಗೌರವನೂ ಅಲ್ಲ. ಸೊ ಅಂತ ಕಷ್ಟ ಟೈಮ್ದಾಗ ನಾವು ದೇಶಕ್ಕೆ ಸಹಕರಿಸ್ಬೇಕು, ನಮ್ ಯೋಧರಿಗೆ ಸಹಕರಿಸ್ಬೇಕಂತ IPL governing council ಅವರು ಇವತ್ತು ಡಿಸೈಡ್ ಮಾಡಿ IPL ನ ಪೋಸ್ಟ್ಪೋನ್ ಮಾಡ್ಯಾರ ಇವತ್ತಿನ ನಂತರ. ಅದು ನಮ್ಮ LSG ಮತ್ತು RCB versus LSG match ಇತ್ತು, ಅದು ಸುಳ್ಳಾತು. ಸೊ ಅದರಿಂದ ಏಕ ಈ IPL ಪೂರ ಎಲ್ಲ ಸುಳ್ಳಾತು. ಈ ಸಲ ಅದು ಈ ಸಲ ಸುಳ್ಳಾಗೈತೆ ಅನ್ನಕ್ಕೆ ಐತಿ, ಚಾಲು ಆಕತಿ, ರಿಸ್ಯೂಮ್ ಆಕತಿ. ಅದ್ರ ಡೇಟ್ ಇನ್ನ ಅಫಿಷಿಯಲ್ ಆಗಿ ಬಿಟ್ಟಿಲ್ಲ ಅಷ್ಟೇ. ಬಿಡ್ತಾರ ಇನ್ನೊಂದ್ ಅನ್ನಕ್ಕೆ ಐತಿ, ಅದನ್ನ ಯಾವಾಗ ಬಿಡ್ತಾರ ನನಗೂ ಪಕ್ಕಾ ಗೊತ್ತಿಲ್ಲ. ಖರೆ ಈಗ ಬಂದ ರಿಪೋರ್ಟ್ಸ್ ಪ್ರಕಾರ ಹೇಳ್ತಿದ್ ನಾವು, ಓನ್ಲಿ ರಿಪೋರ್ಟ್ಸ್ ಪ್ರಕಾರ ಈ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಇದು ಮುಗಿದ ಕೂಡಲೇ, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಟೆಸ್ಟ್ ಇದು ಮುಗಿದ ಕೂಡಲೇ ಬರೋ ಸಾಧ್ಯತೆ ಐತೆ. ಸೊ IPL ನ ಬಂದ್ ಮಾಡಿದ ಕಾರಣ ನಿಮ್ಗೆ ಹೆಂಗ್ ಅನ್ಸತೈತೆ ಅನ್ನ ಕಾಮೆಂಟ್ ಮಾಡ್ರಿ.
ಸೊ ಇದ ಒಂದು ಹೇಳೋದಿತ್ತ. ಅದಂದ್ರ ಈ ವಿಡಿಯೋ ಮಾಡಕ್ ಆಕೈತಿಲ್ಲ ನನಗೂ ಗೊತ್ತಿಲ್ಲ, ಅದಕ್ಕೆ ಮೊಬೈಲ್ ಮೊದಲ್ ನೆಟ್ರಲ್ಲ. ಸೊ ಅದಕ್ಕೆ ಲೈವ್ ಬಂದ ಇನ್ಫಾರ್ಮ್ ಮಾಡಕತ್ತಿತ್ತು. ಸೊ ಎಲ್ಲೆಲ್ಲಿ ಡೇಟ್ ಸಿಗೋದ ಡೇಟ್ ಹೇಳ್ಕಂಡ್ ನಾ ಟ್ರೈ ಮಾಡಿ ಹುಡುಕಾಡಿ ಎಲ್ಲ ಕಡೆ ರಿಸರ್ಚ್ ಮಾಡಿ ನಿಮ್ಗೆ ಡೇಟ್ ಹೇಳಕ್ ಬಂದೀನಿ. ಅದು ಬಂದು ಮೋಸ್ಟ್ಲಿ ನನ್ನ ಪ್ರಕಾರ ಆಗಸ್ಟ್ನಾಗ ನಡೀತೈತಿ. ಅದಕ್ಕಾರ ಮತ್ತೆ ಅಕ್ಟೋಬರ್ ಸೆಪ್ಟೆಂಬರ್ ಇನ್ನು IPL ಇರೋದು ಓನ್ಲಿ ಬರೀ 17 ಮ್ಯಾಚ್ ಏನ್ ಅಕ್ಟೋಬರ್ದಂಗ ಕಾಣಿಸ್ತಾವು. 17 ಮ್ಯಾಚು ಅಲ್ಲ, 59 ಇವತ್ತಿಂದ 59 ಮ್ಯಾಚ. ಹಂಗಂದ್ರೆ ಟೋಟಲ್ ಇನ್ನೊಂದ್ ಎಷ್ಟಂದ್ರ ಬರೀ 11 ಮ್ಯಾಚ್ ಉಳಿದು IPL ದಾಗ ಇನ್ನೊಂದ್ 11 ಮ್ಯಾಚ್ ಉಳಿದಿದ್ದು ಒಟ್ಟ. ಆ 11 ಮ್ಯಾಚ್ ಏನ್ ಉಳಿದಿದ್ದು ಅದ್ರೊಳಗ 11 ಮ್ಯಾಚ್ ಮತ್ತೆ ಆಡಿಸ್ತಾರ. ಏನಂದ್ರ 11 ಮ್ಯಾಚ್ ಆ ಕಡೆ ಒಂದ ಏನೋ ಪ್ಲೇ ಆಫ್ಸ್ ಒಂದ್ 4 ಮ್ಯಾಚ್, ಟೋಟಲ್ 15 ಮ್ಯಾಚ್ ಉಳಿದಿದ್ದು ಅನ್ಸುತ್ತ. ಆ 15 ಮ್ಯಾಚ್ ಯಾವಾಗ ಆಡಿಸ್ತಾರ ಅಂದ್ರ ಈಗ India versus England test series ಮುಗಿದ ಕೂಡಲೇ ಗ್ಯಾಪ್ ಐತಿ, ಎಟ್ಟ ಒಂದ್ ತಿಂಗಳ ಗ್ಯಾಪ್ ಐತಿ. ಅದ್ ಮುಗಿದಿಂದ ಮತ್ತೆ ಏಷ್ಯಾ ಕಪ್ ಸ್ಟಾರ್ಟ್ ಆಕೈತಿ ಅಲ್ಲಿ T20 format ಒಳಗ. ಸೊ ಹತ್ರನು ಈ ಏಷ್ಯಾ ಕಪ್ ಮತ್ತ ವೆಸ್ಟ್ ಇಂಡೀಸ್ ಟೂರ್ ನಡುನ ಆಗಸ್ಟ್ ಅಥವಾ ಸೆಪ್ಟೆಂಬರ್ನಾಗ ಈಗ ಹೆಂಗ ಹೋದ ವರ್ಷ ಕೊರೋನಾ ಟೈಮ್ದಾಗ ಹೆಂಗ್ ನಡೆಸಿದಾರ ಸೆಪ್ಟೆಂಬರ್ದಾಗ, ಸೊ ಅದೇ ರೀತಿ ಆ ಟೈಮ್ನಾಗ ನಡೆಸೋ ಸಾಧ್ಯತೆ ಬಾಳ ಐತಿ IPL governing ಕೌನ್ಸಿಲ್ದವರು. ಮತ್ತ ಇದು ಇಂಡಿಯಾದಾಗ ನಡೆಯೋ ಚಾನ್ಸ್ ಬಾಳ ಕಮ್ಮಿ ಐತಿ ನನ್ನ ಪ್ರಕಾರ. ರಿಪೋರ್ಟ್ಸ್ ಬಂದಿದ ಪ್ರಕಾರ ಅಂತೂ ಸೌತ್ ಆಫ್ರಿಕಾದಾಗ ನಡೆಸಬಹುದು ಅಂತ ರಿಪೋರ್ಟ್ಸ್ ಅದಾವು. ಸೌತ್ ಆಫ್ರಿಕಾದಾಗ ನಡೆಸ್ರಿ, ಎಲ್ಲೇ ನಡೆಸ್ಲಿ, ಒಟ್ಟ ಆ ಟೈಮ್ದಾಗ ಸ್ಟಾರ್ಟ್ ಆದ್ರ ಸಾಕು. ಈಗ ಈ ಯುದ್ಧ ಇದ್ದಾಗ ಅಂದ್ರ ನಮ್ಮ ನೇಷನ್ ಅದ್ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು ನಾವು. ಆಟ ಪಾಠ ಯಾವಾಗಿದ್ರು ಯಾವಾಗಿದ್ದು ಇದ್ದೇ ಇರ್ತಾವ, ನಮ್ ದೇಶ ನಮ್ಗ್ ಮೇನ್. ಅದಕ್ಕ ಈ IPL ಬಂದ್ ಮಾಡ್ರು ಮತ್ ಮುಂದ್ ನಡೀತಾವ, ಅದೇನಿಲ್ಲ, ನಮ್ ದೇಶ ಮೇನ್. ಅದ್ರ ಸಂಬಂಧ BCCI ಇನ್ನು ಗುಡ್ ಡಿಸಿಷನ್ ತಗೊಂಡಾರ ಅಂತಾನೆ ಹೇಳ್ಬೇಕು. ಹೇಳಿದ್ರು ನಿನ್ನೆ ಹಂಗಿದ್ರು ಮೀಟಿಂಗ್ ಮಾಡ್ತೀವಿ, ಮೀಟಿಂಗ್ ಮಾಡಿ ಹೇಳ್ತೀವಿ ಅಂದ್ರು ಕರೆಕ್ಟ್. ಅಂದ್ರ ಇವು ಸುಳ ಕಾಲ್ ಕೆದರ್ಕೊಂಬ್ರು ಜಗ, ಕಾಲ್ ಕೆದ್ರ ಜಗ ತೆಗಿದ್ರಿ ಪಾಕಿಸ್ತಾನದವ್ರು. ಮಂಡ ನಮ್ಮವ್ರು ಏನ್ ಮಾಡಿಲ್ಲ, ಮೋಸ್ಟ್ಲಿ ಉಗ್ರರ ಅಟ್ಟ ಟಾರ್ಗೆಟ್ ನಮ್ಮವ್ರು. ಯಾವ ಉಗ್ರ ನಮ್ ಇದು ಮಾಡಿದ್ರಲ್ಲ, ಸೊ ಆ ಉಗ್ರ ಮೇಲೆ ಅಷ್ಟೇ ಹೊಳ್ಳಿ ನಮ್ಮವ್ರ ಏನೈತಿ ಇದು ಮಿಸೈಲ್ ಹಾರಿಸಿದ್ರ. ಅವ್ರ ಇವ್ರು ಅಟ್ಟಕ್ಕ ನಮ್ಮ ನಾಗರಿಕರ ಮೇಲೆ, ನಮ್ಮ ಇಂಡಿಯಾ ಜನರ ಮ್ಯಾಲ ಇದು ಅಟ್ಯಾಕ್ ಮಾಡತ್ತಾರ. ಶೆಲ್ ದಾಳಿ ಹಾಕಿನೇ, ಡ್ರೋನ್ ದಾಳಿ. ನಿನ್ನೆ ರಾತ್ರಿ ನಾಯಿ ಹೊಡ್ದಂಗ್ ಹೊಡೆದಿರ್ತ, ನಾಯಿ ಹೊಡ್ದಂಗ್ ಬಾಯಿಗೆ ಬರ್ತೈತಿ. ಏನ್ ಇದು ಮಿಸೈಲ್ S-400 defence system ಏನು ಗುರು ನಮ್ದು ಅನ್ಕೊಂಡ ಆಕಾಶದಾಗ ಡಮ್ ಡಮ್ ಅನ್ಸ್ಲತ್ರ. ಪಾಕಿಸ್ತಾನ್ ಡ್ರೋನ್ ಬಂದ್ರು ಡಮ್ಮು, ಅಲ್ಲೇ ಏರೋಪ್ಲೇನ್ ಡಮ್ಮು, ಎಲ್ಲಾ ಡಮ್ ಅನ್ಸ್ಲತ್ರ ಇಂಡಿಯಾದವ್ರು. ಸೊ ನಮ್ಮ ಇಂಡಿಯಾ ಆರ್ಮಿ ಇರ್ತಕ್ಕ ನಾವ್ ಯಾರು ಅಂಜೋ ಅವಶ್ಯಕತೆನೂ ಇಲ್ಲ. ಅದ ಈ IPL ಬಗ್ಗೆ ಹೇಳೋದಿತ್ತು. ಸೊ IPL ಒಂದು ಹೇಳಾಯ್ತು. ಬ್ಯಾರೆ ಏನ್ರೆ ಕ್ರಿಕೆಟ್ ಬಗ್ಗೆ ಅಥವಾ ಏನ್ರ ಒಂದ ನಿಮ್ ಕ್ವಶನ್ ಅಂದ್ರೆ ಕಾಮೆಂಟ್ ಮಾಡ್ರಿ. ಸೊ ನೋನ್ ಅದಕ್ಕೆ ಒಂದು ಉತ್ತರ ಕೊಡು. ಸೊ ಇನ್ನೊಂದ್ ಹೇಳ್ಬೇಕಾರ ನಮ್ ಬ್ಯಾಡ್ ಲಕ್ ಅಂತ ನಾವ್ ಹೇಳ್ಬೇಕು. ಅದು ಬ್ಯಾಡ್ ಲಕ್ ಅಂದಕ್ಕೆ ಐತಿ, ಇದು RCB ಒಂದ್ ಹೇಳ್ತೀನಿ.
ಆ RCB ಏನಪ್ಪಾ ಅಂದ್ರೆ 2021 ನೆನ್ಪಿಡ್ಬೇಕು ನಮ್ಗೆ. 2021 ನಮ್ಮ RCB ಹಂಗ ಆಡ್ಲತ್ರು, ಅಗದಿ ಕಪ್ ಎತ್ತುವಂಗ ಇನ್ನೇನ್ ಕಪ್ ಬಂದೇ ಬಿಡ್ತಾನೋ ಅಂತ ಆಡ್ಲತ್ತಿರು. ನಡು ಒಂದ್ ಬತ್ತು ಕೊರೋನಾ ಗ್ಯಾಪ್ ಅಂತ ಬಂದು ಅಲ್ಲಿ ಹೋಗಿ ದುಬೈದಾಗ ಆಡಿ ಮತ್ತ ಅಲ್ಲೆಲ್ಲಾ ಕತಿ ರಾಮಾಯಣ ಕತಿ ಆತು. ಮತ್ ಸೊ ಈ ಸಲ ಮತ್ ಹಂಗ ಆತಿಗ ಏನ್ ಮಾಡುದು, ಎಂತ ಜನ ಭಾರಿ ಆಡ್ಲತ್ತಿರು. ಸೊ ಇವು ಅದ್ಕ ಪಾಕಿಸ್ತಾನದವ್ರ ಎಲ್ಲ ಹೊಲ್ಸಿಟ್ಟಿದ್ರು ತಗದ ಯುದ್ಧ ಮಾಡ್ನ ಇದು ಮಾಡ್ನ ಮಾಡ್ ಒಂದ್ ಇದು ಇಲ್ಲ, ಒಂದ್ ಯುದ್ಧ ಮಾಡ್ಲಕ್ ಒಂದ್ ಸಾಮಾನ್ಯ ಇಲ್ಲ ಅಂತ ನಮ್ಮ ಮೇಲೆ ಯುದ್ಧ ಮಾಡ್ಲಕ್ ಬರ್ತಾರ. ಇವತ್ತು ಪಕ್ಕ ಕಾಮಿಡಿ ಪೀಸ್ಗಳು ಇವು. ಯುದ್ಧ ಮಾಡ್ಲಕ್ ಇದನ್ನು ಇದು ಇಲ್ಲ, ಮಣ್ಣು ಇಲ್ಲ, ಹಂಗ ಯುದ್ಧ ಮಾಡ್ತಾರ. ಈ IPL ಒಂದ್ ಬಂದ್ ಮಾಡ್ಸಿತ್ತು. ಸೊ ನೇಷನ್ ಫಸ್ಟ್ ಅಲ್ಲ, ನೇಷನ್ ಫಸ್ಟ್ ನಮ್ಗ. ಸೊ ಮ್ಯಾಚ್ ಯಾವಾಗ ಬೇಕಾದ್ರೆ ಇಡ್ಲಾಕ್ ಬರ್ತೈತಿ. So nation first. So ಮೂರ್ ಮಂದಿ ಯಾರು ನೋಡ್ಲತ್ರ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ವಿಡಿಯೋಕ್ ಒಂದ್ ಲೈಕ್ ಮಾಡ್ಕೋರಿ. ಈ IPL ಒಂದು IPL mostly ಏನೈತೆ ಏನ್ ನಿಮ್ಗೆ ಆಗ India versus England test series ಆದ ಕೂಡ ಇರ್ತಾರೋ. ಮತ್ತೆ ಈ ಸಲ ಅದ್ ನೋಡ್ಬೇಕ ಇದು ಯಾವ್ದು ಇಂಡಿಯಾ ಮ್ಯಾಚಸ್ ಬಾಳ ಟೈಟ್ ಅದಾವ. ಒಟ್ಟ India versus England test series ಮುಗಿದ ಕೂಡ ಬಾಂಗ್ಲಾದೇಶ್ ಸೀರೀಸ್ ಬರ್ತೈತಿ. ಬಾಂಗ್ಲಾದೇಶ್ ಸೀರೀಸ್ ಮುಗಿದಿಂದ ಮತ್ತೆ West Indies series, West Indies ಅವ್ರು ಇಂಡಿಯಾಕ್ ಬರ್ತಾರಲ್ಲ, ಲೈಕ್ ಇಂಡಿಯಾದಾಗ ಬರ್ತಾರ. ಅವ್ರದಾಗಂದ ನಮ್ಮ ಇಂಡಿಯಾ ಟೀಮ್ ಅವ್ರು ಆಸ್ಟ್ರೇಲಿಯಾಕ್ ಹೋಕಾರ ಮತ್ತ್ ಸೌತ್ ಆಫ್ರಿಕಾಕ್ ಹೋಕಾರ. ಭಾಳ ಕೆಟ್ಟ ಟೈಟ್ ಶೆಡ್ಯೂಲ್ ಐತಿ. ಆ ಟೈಟ್ ಶೆಡ್ಯೂಲ್ದಾಗ ನಮ್ಮ ಇಂಡಿಯಾ, ನಮ್ BCCI IPL ಯಾವ ಜಾಗದಾಗ ಇರ್ತೈತಿ ಮತ್ತ ಯಾವಾಗ ಇರ್ತೈತಿ ಅನ್ನೋದು ದೊಡ್ಡ ಮೇನ್ ಪಾಯಿಂಟ್ ಆಗೈತಿ. ಈ ಸಲ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಇದು ಸಡನ್ಲಿ ಇಂಡಿಯಾ ಪಾಕಿಸ್ತಾನ ವಾರ್ ಇದ್ದಿದ್ ಸಂಬಂಧ ಏನೈತಿ ಇದನ್ನ ಮುಂದ್ ಹಾಕ್ಬೇಕಾತು. ಸೊ ಹಂಗ್ ನೋಡ್ರ ಇಟ್ ಮುಂದ್ ಹಾಕ್ತಾರ ಅಂತ ಹೇಳಕ್ ಬರಲ್ಲ, ನಡ್ಸಿರ್ ನಡ್ಸ್ಬೋ. ಕಾರ್ತಿಕ್ ಹೆಗಡೆ hi bro, ಹೆಂಗೈತೆ IPL ಬಂದಾಗೈತಿ ನಿಮ್ಗೆ ಹೆಂಗ ಅನ್ಸ್ತದ ಅಂತ ಕಾಮೆಂಟ್ ಮಾಡ್ರಿ. ಅದೇ ಬ್ಯಾಕ್ ಟು the basic ಅದೇ ಹೇಳ್ತೀನಿ ನಿಮ್ಗ. ಸೊ IPL ಇನ್ನ ಒಂದು ತಿಂಗಳ ಹೋಗ ಅದು ಇದೇನ್ ಯುದ್ಧ ಮುಗಿತಂದ್ರ ಮೋಸ್ಟ್ಲಿ ಯುದ್ಧದ ಏನ್ರ ಪೂರಾ ಮುಗಿತಂದ್ರ ಲಘುಟು ಚಾಲು ಮಾಡೋ ಆಪ್ಷನ್ ಐತಿ ಇಂಡಿಯಾ ಇದು BCCI ಕಡೆ, ಅದ್ ಮಾಡೋ ಅದನ್ನು ಮಾಡ್ಬೋದು. ಈ ಯುದ್ಧ ಸದ್ಯಕ್ಕೆ ನಮ್ಗೆ ಹೆಂಗ್ ಕಾಣ್ಸಂಗಿಲ್ಲ, ಎದಕ್ಕಾರ ಅವ್ರ ಕಾಲ್ ಕಿತ್ಕೊಂಡ್ ಅವ್ರು ಬರ್ತಾರ, ನಮ್ಮವ್ರ ಪಕ್ಕ ಉತ್ತರ ಕೊಡತ್ತಾರ ಅದಕ್ಕತ್ರು. ಸೊ ಉತ್ತರ ಕೊಡತ್ರ ಮ್ಯಾಪ್ನಾಗ ಭೂಪಟ್ನಾಗ ಇಲ್ಲಾರ್ದಂಗ ಮಾಡ್ಬೇಕಾಯ್ತು ಅವ್ರ ನಟ. ಸೊ ಅವ್ರ ಏನೈತ್ಲ ದಂಡಂ ದಶಕೋಣ ಅಂತಾರಲ್ಲ, ಅದ್ ಇವ್ರು ಮಾಡಬೇಕಾಯ್ತಿ. ಸೊ ಅದಕ್ಕ ನಮ್ಮ ಇಂಡಿಯನ್ ಆರ್ಮಿದವ್ರು ಸಜ್ಜ ಕೂತಾರ ಅವ್ರನ್ನ. ಇವೆಲ್ಲ ಹೆಂಗ ಮಿಸೈಲ್ ದಾಳಿನೂ ಆಗುವ ಮಿಸೈಲ್ ದಾಳಿ ಮಿಸೈಲ್ದವ್ರನ್ನ ಅಲ್ಲೇ ಆಕಾಶ ಬಿಡ್ಲತ್ತಾರ ನಮ್ಮ ಇಂಡಿಯನ್ ಆರ್ಮಿದವ್ರು. ಅಷ್ಟ್ ಸ್ಟ್ರಾಂಗ್ ಐತಿ ಗುರು. ಮೊದ್ಲೊಂದ್ ದೊಡ್ಡ ಸೆಲ್ಯೂಟ್ ಅಂತ ಹೇಳ್ಬೇಕು. ಎದಕ್ಕಾರ ಇಲ್ಲಿ ನಾವು ಅಷ್ಟು ಇಷ್ಟ ಇಲ್ಲಿ ನಾವು ಯಾವ್ದೇ ಚಿಂತೆ ಇಲ್ಲ ನಿದ್ದೆ ಮಾಡ್ತೀವಂದ್ರ ಅಲ್ಲಿ ರಾತ್ರಿ ಬರ್ತಾ ನಮ್ ಯೋಧರು ಒಟ್ಟ ಅಂತ ಯುದ್ಧದ ಸಮಯದೊಳಗ ನಿದ್ದೆ ಮಾಡ್ಲಾರ್ದ ಏನಿಲ್ಲ, ನಮ್ ದೇಶ ಕಾಯ್ದು ಒಟ್ಟ ನಮ್ಗೆ ಇಷ್ಟ ರಕ್ಷಣೆ ಕೊಡ್ತಾರ, ಅವ್ರ ದೊಡ್ಡ ಸೆಲ್ಯೂಟ್ ಅಂತ ಹೇಳ್ಬೇಕು. ಸೊ ಹಂಗ ನಾನು ಇನ್ಸ್ಟಾಗ್ರಾಮ್ದಾಗ ಅದನ್ನ ವಿಡಿಯೋ ಹಾಕಿನಿ. ಸೊ ಇನ್ಸ್ಟಾಗ್ರಾಮ್ ಚೆಕ್ಔಟ್ ಮಾಡ್ರಿ. ಹಂಗ Cricket talks Shivu ಐತಿ. ಸೊ ಅಲ್ಲಿ ವಿಡಿಯೋ ಹಾಕೇನಿ. ಸೊ ಅಲ್ಲಿ ಬಾರಿ ವಿಡಿಯೋ ಹಾಕ್ತಿರ್ತಾನೆ, ಅಂದ್ರೆ ಇಲ್ಲಿದ ತಂದ ಅಲ್ಲಿ ಹಾಕ್ತಿರ್ತಾನೆ ಅಷ್ಟೇ ಕರೆ. ಆದ್ರೆ ಏನ್ ಮಾಡುದು, ನಮ್ಮ RCB ಒಂದೇ ಒಂಥರ ಹಳೆ ಅಂತ ಹೇಳ್ಬೇಕು. ಈ ಯುದ್ಧದ್ರೊಳಗ ನಮ್ಮ RCB match ಒಂದ್ ಮಿಸ್ ಆತು, ಇನ್ನೇನ್ ಮಾಡುದು, ಒಂಥರ ಕಂಟೆಂಟ್ ಬರಾಕ್ ಬಿತ್ತತ್ರ ಹೇಳ್ಬೇಕು ನಮ್ಗ್ರಿ. ಈ IPL ಇದ್ದಾಗ ಏನ್ ತಕೊಂಡ್ ಕೊಡ್ತಿದ್ವಿ, ಇಲ್ಲ IPL ಇಲ್ಲ, ಸದ್ಯಕ್ಕೆ IPL ಇಲ್ಲ, ಏನು ಇಲ್ಲ. ನೋಡ್ಬೇಕು, ಯಾವ ಕ್ರಿಕೆಟ್ ಬಗ್ಗೆ ಎಲ್ಲಿ ಏನ್ ಸಿಗ್ತಾವ ಅದನ್ನ ಹೇಳ್ಕೊಂಡು ಆಡೋದಾಕತಿ. ಸದ್ಯಕ್ಕೆ ಅದ ಒಂದಪ್ಪ ಏನಂದ್ರೆ ಏನ IPL ಒಂದ್ ಮುಂದ್ ಹೋಯ್ತು. ಸೊ ಆ ಗ್ಯಾಪ್ನಾಗ ಇನ್ನ ಏನ್ ಮಾಡ್ಬೇಕಂತ ಆಕತಿ. ಸೊ ಇಷ್ಟತ್ತ ಈ ಲೈವ್ ನ ಇಲ್ಲಿ ಮುಗಿಸೋಣ. ಇಷ್ಟ ಹೇಳೋದಿತ್ತು. ಸೊ IPL ಅಂತ ಬಂದಾಯ್ತು, ಇನ್ನ ಚಾಲು ಆಗೋದು ಮತ್ ತಿರ್ಗಾ India versus England test series ಆದ್ಮೇಲೆ ರಿಪೋರ್ಟ್ಸ್ ಅದಾವು. ಸೊ ಇಷ್ಟ ಆಯ್ತಾ, ಈ ಲೈವ್ ಇಲ್ಲಿ ಮುಗಿಸೋಣ. ಈ ಲೈವ್ ವಿಡಿಯೋ ಇಷ್ಟ ಆಯ್ತಾ ನೀವು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.